Newsefiveಗೆ ಸ್ವಾಗತ. ಮೂಡ ಹಗರಣ ವಿಚಾರ ಕೋಲಾರದಲ್ಲಿ ಶಾಸಕ ಕೆ ವೈ ನಂಜೇಗೌಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿಯವರ ಸರ್ಕಾರದಲ್ಲಿ ಇದಾಗಿರೋದು ಇವತ್ತ್ಯಾಕೆ ಹೊರತರ್ತಿದ್ದಾರೆ? ಬಿಜೆಪಿಯವರಿಗೆ ಆರೋಪ ಮಾಡಲು ಏನೂ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯ ಕುರಿತು ಹುಡುಕಾಡ್ಕೊಂಡು ಹೋಗ್ತಾರೆ, ಪಾಪ ಅವರಿಗೇನು ಸಿಗೋದಿಲ್ಲ, ಅವರು ಸಕ್ಸಸ್ಸು ಆಗೋದಿಲ್ಲ. ಸಿದ್ದರಾಮಯ್ಯ ಅವರು ಈಗಾಗಲೇ ಹೇಳಿದ್ದಾರೆ, ಅವರು ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಕುಮಾರಸ್ವಾಮಿ ಅವರ ಹೇಳಿಕೆಗೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಜೆಡಿಎಸ್ ಕತೆ ಮುಗಿದು ಹೋಗಿರೋ ಅಧ್ಯಾಯ, ಆಕಸ್ಮಿಕವಾಗಿ ಮೈತ್ರಿ ಹೋದ್ರು, ಮೈತ್ರಿ ಹೋಗಿ ಜೀವ ಬಂದ್ಬಿಟ್ಟಿದೆ, ಎರಡು ಎಂಪಿಗಳನ್ನ ಗೆಲ್ಲಿಸ್ಕೊಂಡ್ಬಿಟ್ಟಿದ್ದಾರೆ, ಹೀಗಾಗಿ ಬಿಜೆಪಿಯವರ ಪರವಾಗಿ ಮಾತನಾಡಬೇಕು, ಬಿಜೆಪಿಯವರ ಪರವಾಗಿ ಮಾತನಾಡಲಿಲ್ಲ ಅಂದ್ರೆ ಅವರಿಗೆ ಶಬಾಷ್ಗಿರಿ ಸಿಗೋದಿಲ್ಲ, ಹೀಗಾಗಿ ಏನೇನೋ ಮಾತನಾಡ್ಕೊಂಡು ಹೋಗ್ತಿದ್ದಾರೆ. ನಾನು ಮೊದಲು ಕುಮಾರಣ್ಣನ ಅಭಿಮಾನಿಯಾಗಿದ್ದವನು, ಅವರು ಈ ರೀತಿ ಮಾತನಾಡ್ತಿರೋದು ಬೇಜಾರಿನ ಜೊತೆಗೆ ನೋವಾಗತ್ತೆ ಅಂತ ಮೂಡ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆ ವೈ ನಂಜೇಗೌಡರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಿ ಎಂ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಅದು
ಯಾರ ಕಾಲದಲ್ಲಿ ಇದು ಹಗರಣ ಆಗಿರೋದು? ನೆನ್ನೆ ಸೋಮಶೇಖರ್ ಅವರು ಬಿಜೆಪಿ ಶಾಸಕರು ಹೇಳಿದಾರಲ್ಲ, ಬಿಜೆಪಿ ಮೈಸೂರು ಜಿಲ್ಲಾ ಮಂತ್ರಿ ಇದ್ರಲ್ಲ ಸೋಮಶೇಖರ್, ಸೋಮಶೇಖರ್ ಅವರು ಏನ್ ಹೇಳಿದ್ದಾರೆ? ಇದು ಈ ಸರ್ಕಾರದಲ್ಲಿ ಆಗಿರೋದಲ್ಲ, ಇದು ಬಿಜೆಪಿ ಸರ್ಕಾರದಲ್ಲಿ ಆಗಿದೆ ಅಂತ ಹೇಳಿರೋದು. ಮತ್ತೆ ಅವತ್ತೇ ಇದು ಇಶ್ಯೂ ಇದ್ದಂಥವ್ದು, ಇವತ್ತು ಯಾಕೆ ತರ್ತಾರೆ? ಏನೂ ಸಿಕ್ಕಲ್ಲ ಪಾಪ ಮುಖ್ಯಮಂತ್ರಿಗಳಂದ್ರೆ ಏನೂ ಸಿಕ್ಕಲ್ಲ ಸಿದ್ದರಾಮಣ್ಣವ್ರದ್ದು. ಯಾವುದನ್ನು ಹುಡುಕ್ಲಾಡ್ಕೊಂಡು ಹೋಗ್ತಾರೆ. ಬಿಜೆಪಿ ಅವರು ಸಕ್ಸಸ್ ಆಗಲ್ಲ. ಅವ್ರದೇ ಶಾಸಕ, ಅವ್ರ ಶಾಸಕನ ಅವ್ರದೇ ಸರ್ಕಾರ ಇದ್ದಂಥ ಮೈಸೂರು ಇನ್ಚಾರ್ಜ್ ಮಿನಿಸ್ಟರ್ ಸೋಮಶೇಖರ್ ಏನ್ ಹೇಳಿದ್ದಾರೆ? ನಾವು ಕಾಂಗ್ರೆಸ್ ಹೇಳೋದು ಬಿಟ್ಬಿಡ್ರಿ, ಅಲ್ಲಿ ಏನೂ ಆಗಿಲ್ಲ. ನಮ್ಮ
ಹದಿನಾರು ಸೈಟು ಅವ್ರಿಗೆ ಇದು ಅವ್ರ ಫ್ಯಾಮಿಲಿಯವ್ರಿಗೆ ಕೊಟ್ಟಿದ್ದಾರೆ.
ಬದಲಿ ಜಾಗ ಅದು,
ಮೂರು ಎಕರೆ ಅವ್ರ ಕುಟುಂಬದ ಜಾಗ
ಅಣ್ಣ, ಅವ್ರು
ಬದಲಿ ಜಾಗ ಅದು.
ಕೊಟ್ಟಿದ್ದಾರೆ.
ಮಾತಾಡಲಿ.
ಮುಖ್ಯಮಂತ್ರಿಗಳು ಅದಕ್ಕೆ ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ನೇರವಾಗಿ ಹೇಳ್ತಾ ಇದ್ದಾರೆ. ಅದು ಅದಕ್ಕೆ ಅವ್ರಿಗೆ ಸಂಬಂಧ.
ಆರೋಪ ಮಾಡ್ತಿದ್ದಾರೆ.
ಕುಮಾರಸ್ವಾಮಿ ಅವರಿಗೆ, ಕುಮಾರಣ್ಣವರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಜೆ ಡಿ ಎಸ್ ಕತೆ ಮುಗ್ದೋದ ಅಧ್ಯಾಯ. ಇವಾಗ ಏನು ಆಕಸ್ಮಿಕವಾಗಿ ಮೈತ್ರಿ ಹೋದ್ರು, ಮೈತ್ರಿ ಹೋಗಿದ್ರೆ ಜೀವ ಬಂದ್ಬಿಟ್ಟದೆ. ಎರಡು ಎಂ ಪಿಗಳಿಗೆ ಎತ್ಕೊಂಡ್ಬಿಟ್ಟವ್ರೆ, ಕೇಂದ್ರದಲ್ಲಿ ಮಂತ್ರಿ ಕೊಟ್ಬಿಟ್ಟವ್ರೆ. ಬಿಜೆಪಿ ಅವ್ರ ಪರವಾಗಿ ಮಾತಾಡ್ಬೇಕಾಗ್ತದೆ. ಬಿಜೆಪಿ ಅವ್ರ ಪರವಾಗಿ ಮಾತಾಡ್ತಿದ್ರೆ ಅವರಿಗೆ ಬಿಜೆಪಿ ಬಿಜೆಪಿಯಿಂದ ಶಬಾಷ್ಗಿರಿ ಸಿಗಲ್ಲ. ಅದಕ್ಕೆ ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಯಾರು ಅದನ್ನ ಒಪ್ಪೋದಿಲ್ಲ. ಕರ್ನಾಟಕ ರಾಜ್ಯನ ಚೆನ್ನಾಗಿ ಗೊತ್ತಿದೆ, ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿ ಏನು ಮಾಡ್ತಾ ಇದ್ದಾರೆ, ನಮ್ಮ ಜಿಲ್ಲಾ ಮಂತ್ರಿ ಸುರೇಶ್ ಅವರು ಕೂಡ ಅಷ್ಟೇ ಒಳ್ಳೆ ಮಂತ್ರಿ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸುಮ್ಮನೆ ಅವ್ರು ಕೊಟ್ಟಂಥ ಜವಾಬ್ದಾರಿ ತುಂಬಾ ಜವಾಬ್ದಾರಿ ಮಾತಾಡ್ತಾ ಮಾಡ್ತಾ ಇರುವಾಗ ಇವ್ರು ವಿರೋಧ ಪಕ್ಷದವರು ಅವ್ರ ಜೊತೆಲೇ ಸೇರ್ಕೊಂಡು ಕುಮಾರಣ್ಣವರು ಕೂಡ ಏನನ್ನ ಮಾತಾಡೋದು ನನಗೂ ಕೂಡ ಬೇಜಾರಾಗ್ತದೆ. ನಾನು ಕೂಡ ಕುಮಾರಸ್ವಾಮಿ ಅವರ ಅಭಿಮಾನಿಯಾಗಿದ್ದವನು ಮೊದಲು.
ಮುಖ್ಯ
ಯಾಕೋ ಏನೋ ಅವ್ರು ತಗೊಂಡಂಥ ತೀರ್ಮಾನ ನೋಡಿದಾಗ ಎಲ್ಲೋ ಒಂದ್ ಕಡೆ ನೋವು ಆಗ್ತದೆ, ಬೇಜಾರು ಆಗ್ತದೆ, ಯಾಕಪ್ಪ ಹಿಂಗಾಗಿದೆ ಅಂತ ಅನಿಸ್ತದೆ.
ನಿಮ್ಮ ಪಕ್ಷದಲ್ಲೇ ಮುಖ್ಯಮಂತ್ರಿ.